ನಿಮ್ಮ ಫೈನಲ್ ಇಯರ್ ಎಕ್ಸಾಮ್ದೊಳಗೆ ನೀವು ಫೇಲ್ ಆಗಿದ್ದರೆ ಯುವನೀಧಿ ಅಪ್ಲಿಕೇಶನ್ ಹಾಕ್ಬಹುದಾ ಅಥವಾ ಬ್ಯಾಕ್ ಉಳಿದ್ರೆ ಹಾಕ್ಬಹುದಾ ಅಂತ ಕೇಳಿದರೆ, ಅಪ್ಲಿಕೇಶನ್ ಹಾಕ್ಬೋದು, ಆದರೆ ಯಾವುದೇ ರೀತಿ ಹಣ ಜಮಾ ಆಗುವುದಿಲ್ಲ. ಅದಕ್ಕೆ ಸೊಲ್ಯೂಷನ್ ಏನಂದರೆ, ಮೊದಲು ಅಪ್ಲಿಕೇಶನ್ ಹಾಕಲು ಏನೇನು ಎಲಿಜಿಬಿಲಿಟಿ ಬೇಕು ಅಂತ ನೋಡೋಣ. ಮೊದಲಿಗೆ ಪದವಿ ಮುಗಿಸಿ 6 ತಿಂಗಳಾದರೂ ಉದ್ಯೋಗ ಲಭಿಸದೇ ಇರುವ ಕನ್ನಡಿಗರಿಗೆ ಮಾತ್ರ ಇದು ಯುವನೀಧಿ ಹಾಕಬಹುದು. ಈ ಸೌಲಭ್ಯವು 2 ವರ್ಷದ ಅವಧಿಗೆ ಮಾತ್ರ ಅನ್ವಯಿಸುತ್ತದೆ. 2 ವರ್ಷಗಳ ಅವಧಿಯೊಳಗೆ ಉದ್ಯೋಗ ದೊರೆತಲ್ಲಿ ಫಲಾನುಭವಿಗೆ ಈ ಯೋಜನೆ ಸೌಲಭ್ಯವನ್ನು ಸ್ಥಗಿತಗೊಳಿಸಲಾಗುವುದು. ಭತ್ಯೆಯನ್ನು DBT ಮೂಲಕ ಒದಗಿಸಲು ಉದ್ದೇಶಿಸಲಾಗಿದ್ದು, ಫಲಾನುಭವಿಗಳು ಸೇವಾ ಸಿಂಧು ಪೋರ್ಟಲ್ ಮೂಲಕ ಅರ್ಜಿ ಸಲ್ಲಿಸುವುದು. ನಿರುದ್ಯೋಗ ಸ್ಥಿತಿಯ ಬಗ್ಗೆ ಸ್ವತಂತ್ರ ಪರಿಶೀಲನೆ ಇರಬೇಕು. ಉದ್ಯೋಗ ಪಡೆದ ನಂತರ ತಪ್ಪು ಘೋಷಣೆ ಅಥವಾ ಘೋಷಿಸಲು ವಿಫಲವಾದರೆ ದಂಡ ವಿಧಿಸಲಾಗುವುದು. ಇನ್ನು ಯಾರ್ಯಾರು ಎಲಿಜಿಬಲ್ ಇಲ್ಲ ಅಂತ ಇಲ್ಲೊಂದು ಕೊಟ್ಟರು. ಉನ್ನತ ವ್ಯಾಸಂಗಕ್ಕೆ ದಾಖಲಾತಿ ಹೊಂದಿ ವಿದ್ಯಾಭ್ಯಾಸ ಮುಂದುವರಿಸುವವರು, ಅಂದರೆ ನೆಕ್ಸ್ಟ್ ಯಾವುದಾರೆ ಮುಂದಿನ ಕೋರ್ಸ್ಗೆ ನೀವು ಹಚ್ಚಿದ್ರೆ ಅಂದ್ರೆ ಅವರು ಎಲಿಜಿಬಲ್ ಇಲ್ಲ. ಸುಶಿಕ್ಷ ವೇತನವನ್ನು ಪಡೆಯುತ್ತಿರುವವರು, ಸರ್ಕಾರಿ ಅಥವಾ ಖಾಸಗಿ ವಲಯದಲ್ಲಿ ಉದ್ಯೋಗ ಪಡೆದವರು, ರಾಜ್ಯ ಮತ್ತು ಕೇಂದ್ರದ ವಿವಿಧ ಯೋಜನೆಯಡಿ ಹಾಗೂ ಬ್ಯಾಂಕ್ಗಳಲ್ಲಿ ಸಾಲ ಪಡೆದು ಸ್ವಯಂ ಉದ್ಯೋಗ ಹೊಂದಿದವರು, ಇವರೆಲ್ಲ ಎಲಿಜಿಬಲ್ ಇಲ್ಲ. Documents required for Karnataka Yuva Nidhi ಅಂತ ಕೇಳ್ಯಾರು. ಡಾಕ್ಯುಮೆಂಟ್ ಇದು ಅಪ್ಲಿಕೇಶನ್ ಹಾಕಕ್ಕೆ ಡಾಕ್ಯುಮೆಂಟ್ ಏನೇನು ಬೇಕಂದ್ರೆ, ಪದವಿ ಪ್ರಮಾಣ ಪತ್ರ, ಅಭ್ಯರ್ಥಿಯ ಆಧಾರ್ ಕಾರ್ಡ್, ಬ್ಯಾಂಕ್ ಪಾಸ್ಬುಕ್, ಅಭ್ಯರ್ಥಿಯ ಫೋಟೋ, ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರ, ನಿವಾಸ ಪ್ರಮಾಣ ಪತ್ರ. ನಿವಾಸ ಪ್ರಮಾಣ ಪತ್ರ ಅಂದ್ರೆ ಡೊಮಿಸೈಲ್ ಸರ್ಟಿಫಿಕೇಟ್ ಮತ್ತು ಇತರೆ ದಾಖಲಾತಿಗಳು. ಸೊ ಈಗ ನಾವು ಡಿಸ್ಕಷನ್ ಮಾಡೋಣ ಏನಪ್ಪ ಅಂತಂದ್ರೆ, ಫೇಲ್ ಆದ್ರೆ ಎಕ್ಸಾಮ್ ಫೈನಲ್ ಇಯರ್ ಒಳಗೆ ಫೇಲ್ ಆದ್ರೆ ಹಣ ಬರ್ತಾವೇನ? ಫೈನಲ್ ಇಯರ್ ಫೇಲ್ ಆದ್ರೆ ಹಣ ಬರುವುದಿಲ್ಲ. ನೆಕ್ಸ್ಟ್ ಇಯರ್ ನೀವು ಬ್ಯಾಕ್ಲಾಗ್ಸ್ ನಿಮ್ಮ ಉಳಿದು ಅಂದ್ರೆ ಕ್ಲಿಯರ್ ಮಾಡಿ ಹಾಕಿದ್ರೆ ಅವಾಗಿಂದ ಬರ್ತಾವು. ಮತ್ತು ಇದು ಎಕ್ಸಾಮ್ ಮುಗಿದ 1 180 ಡೇಸ್ ಆದ ನಂತರ ಹಣ ಬರೋಕೆ ಸ್ಟಾರ್ಟ್ ಆಗ್ತಾವೆ. ನಂತರ ಬ್ಯಾಕ್ಲಾಗ್ಸ್ ಉಳಿದು ನೆಕ್ಸ್ಟ್ ಇಯರ್ ತಕ್ಕೋಕ್ಕಾಗಲಿಲ್ಲ, ಅದರ ನೆಕ್ಸ್ಟ್ ಇಯರ್ ತಕ್ಕೊಂಡು ಈ ಅಪ್ಲಿಕೇಶನ್ ಹಾಕ್ಬೋದು. ಅಂದ್ರೆ ನಿಮ್ಮ ಡಿಗ್ರಿ ಮುಗಿದ 2 ವರ್ಷದೊಳಗಾಗಿ ನೀವು ನಿಮ್ಮ ಬ್ಯಾಕ್ಲಾಗ್ಸ್ ಕ್ಲಿಯರ್ ಆಗಬೇಕು. ಕ್ಲಿಯರಾಗಿ ಅಪ್ಲಿಕೇಶನ್ ಹಾಕ್ಬೋದು. ಇಲ್ಲಿಗೆ ಎಲ್ಲರಿಗೂ ಡೌಟ್ ಕ್ಲಿಯರ್ ಆಗೈತೆ ಅನ್ಕೋತೀನಿ. ಮತ್ತೇನಾರು ಡೌಟ್ ಇದ್ದರೆ ಕೆಳಗೆ ಕಮೆಂಟ್ ಬಾಕ್ಸ್ನಾಗ ಹಾಕ್ರಿ, ನಾ ಅದಕ್ಕೆ ಮತ್ತೊಂದು ವಿಡಿಯೋ ಮಾಡಿ ಸೊಲ್ಯೂಷನ್ ಹೇಳ್ತೇನೆ.